ವಿವೇಕಾನಂದ ಕಾಲೇಜ್ ಪುತ್ತೂರಲ್ಲಿ ನನ್ನ ಡಿಗ್ರಿ ಕಾಲೇಜನ್ನು ಮುಗಿಸಿದೆ.
ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತು ನನ್ನ ಈಶ್ವರಮಂಗಲದ ಆತ್ಮೀಯ ಸ್ನೇಹಿತರಾಗಿರುವಂತಹ ದೀಕ್ಷಿತ್ ಫೋಟೋಗ್ರಫಿ ನಾವಿಬ್ಬರು ಇವತ್ತಿನ ವಿಡಿಯೋದಲ್ಲಿ ಜೊತೆಯಾಗಿದ್ದೇವೆ ಸ್ನೇಹಿತರೆ. Murulya ಗ್ರಾಮದ ದೇವರಕಾನ ದೇವಸ್ಥಾನದ ಹತ್ತಿರ ಇದ್ದೇವೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಒಬ್ಬರು ಸ್ಪೆಷಲ್ ಆಗಿರುವಂತಹ ಒಬ್ಬರು ವ್ಯಕ್ತಿಯನ್ನು ನಾನು ಪರಿಚಯಿಸಲಿಕ್ಕಿದ್ದೇನೆ ಸ್ನೇಹಿತರೆ. Yoga ಯೋಗಾಸನ ಅನ್ನೋದು ಒಂದು ಮನುಷ್ಯನ ಜೀವನದಲ್ಲಿ ಪ್ರಮುಖವಾದಂಥ ಸ್ಥಾನವನ್ನು ಪಡ್ಕೊಂಡಿರುವಂತಹ ಒಂದು ಆಸನ. ನಮ್ಮ ದೇಹದಲ್ಲಿರುವಂತಹ ಸಾವಿರಾರು ಸಮಸ್ಯೆಗಳಿಗೆ, ಮಾನಸಿಕ ಆಗಿರಲಿ ದೈಹಿಕ ಆಗಿರಲಿ, ಎಲ್ಲ ರೀತಿಯ ಸಮಸ್ಯೆಗಳಿಗೆ ಯೋಗಾಸನ ಉತ್ತಮವಾದಂತಹ ಸೊಲ್ಯೂಷನ್ ಪ್ರತಿಯೊಬ್ಬನಿಗೂ ಕೂಡ. ನಾವು ಆರೋಗ್ಯವಾಗಿರಬೇಕು ಅಂತ ಹೇಳಿದರೆ ಮೊದಲು ನಮ್ಮ ಮನಸ್ಸು ಖುಷಿಯಾಗಿರಬೇಕು. ಮನಸ್ಸು ಖುಷಿಯಾಗಿರಬೇಕಾದ್ರೆ ದೇಹ ಖುಷಿಯಾಗಿರಬೇಕು, ಉಲ್ಲಾಸದಿಂದ ಇರಬೇಕು. ಆ ದೇಹ ಕೂಡ ಉಲ್ಲಾಸದಿಂದ ಇರಬೇಕು ಅಂತ ಹೇಳಿದರೆ ನಾವು ದೈನಂದಿನ ಚಟುವಟಿಕೆಗಳಲ್ಲಿ ನಮ್ಮ ಬೆಳಿಗ್ಗೆ ಮತ್ತು ಸಂಜೆ ನಾವು ಯೋಗಾಸನವನ್ನು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಾವು ಕರೆಕ್ಟಾಗಿರಲಿಕ್ಕೆ ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ಅಂತೂ ಆರೋಗ್ಯದಲ್ಲಿ ಸಮಸ್ಯೆಗಳು ಸಾವಿರಾರು ಉಂಟು. ಆದರೆ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಯೋಗಾಸನ ಒಂದು ಉತ್ತಮವಾದಂತಹ ಒಂದು ಸೊಲ್ಯೂಷನ್. ಮಾನಸಿಕವಾಗಿರಲಿ ದೈಹಿಕವಾಗಿರಲಿ ನಾವು ನೆಮ್ಮದಿಯಿಂದ ಇರ್ತೇವೆ. ಹಾಗೆಯೇ ಅಂಥ ಒಂದು ಸ್ಪೆಷಲ್ ಆಗಿರುವಂತಹ ಒಂದು ಯೋಗಾಸನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಸಂಕ್ಷಿಪ್ತವಾಗಿ ನಾವು ಮಾಹಿತಿಯನ್ನು ಪಡ್ಕೊಳ್ಳುವ ಸ್ನೇಹಿತರೆ. ನಮ್ಮ ಜೊತೆಗೆ ದೇವರಕಾನ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಹತ್ತಿರ ಇಲ್ಲಿ ನಮಗೆ ಇವತ್ತು ಮಾಹಿತಿ ಕೊಡಲಿಕ್ಕೆ Bangalore ಇನಲ್ಲಿ ಇರುವ ಸುರಕ್ಷಾ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ ಸ್ನೇಹಿತರೆ. ಬನ್ನಿ ಅವರ ಮನೆಗೆ ಹೋಗಿ ಯೋಗಾಸನದ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಅವರಿಂದಲೇ ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಇವರ ಮನೆಯೇ ಒಂದು ಬಹಳ ವಿಶೇಷವಾಗಿರುವಂತಹ ಮನೆ. ನೂರು ವರ್ಷಕ್ಕಿಂತಲೂ ಹಳೆಯ ಮನೆ. ಸಂಪೂರ್ಣವಾಗಿ ಮಣ್ಣಿನ ಗೋಡೆಯಲ್ಲಿ ನಿರ್ಮಿಸಿರುವಂತಹ ಮನೆ. ಅಂದರೆ ಹಿಂದಿನ ಕಾಲದಲ್ಲಿ ಎಲ್ಲ ಮಣ್ಣಿನ ಗೋಡೆ ಇತ್ತಲ್ವ, ಈಗಲೂ ಅದೇ ರೀತಿ ಮಣ್ಣಿನ ಗೋಡೆ ಇದೆ. ಹೊರಗಿನಿಂದ ಮಾತ್ರ ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಮಾಡಿದ್ದಾರೆ. ಮೊದಲಿಗೆ ಸುರಕ್ಷಾ ಮೇಡಮ್ ಅವರ ಫ್ಯಾಮಿಲಿ ಅವರನ್ನು ಪರಿಚಯ ಮಾಡಿಕೊಳ್ಳೋಣ. ಅವರ ಜೊತೆಗೆ ಅವರ ತಂದೆ, ತಾಯಿ, ತಂಗಿ ಅವರ ಜೊತೆಗಿದ್ದಾರೆ.
ಎಲ್ಲರಿಗೂ ನಮಸ್ತೆ. ನಾನು ಸುರಕ್ಷಾ, ವೃತ್ತಿಯಲ್ಲಿ yoga therapist, I V F centre Bangalore. Sullia ತಾಲೂಕಿನ Murulya ಗ್ರಾಮದ ಲಕ್ಷ್ಮೀನರಸಿಂಹ ಸ್ವಾಮಿ ದೇವಸ್ಥಾನದ ಬಲಭಾಗದ ಬಾಮುಲೆ ಮನೆಯಲ್ಲಿ ಹುಟ್ಟಿದ್ದೇನೆ. ತಂದೆ ಆನಂದ ಸುವರ್ಣ ಹಾಗೂ ತಾಯಿ ವನಿತಾ ಸುವರ್ಣ ಅವರ ಮಗಳಾಗಿ ಜನಿಸಿದ್ದೆ. ನನ್ನ ಬಾಲ್ಯ ದಿನಗಳಲ್ಲಿ ನನ್ನ ವಿದ್ಯಾಭ್ಯಾಸ ಫಸ್ಟ್ ನಾನು ಕಲ್ತಿರೋದು ಮದ್ಕೂರು ಅಂಗನವಾಡಿ ಸ್ಕೂಲಲ್ಲಿ. ಅಲ್ಲಿಂದ ನನ್ನ ಪ್ರೈಮರಿ ಸ್ಕೂಲಿಗೋಸ್ಕರ ನಾನು Murulya ಶಾಂತಿನಗರ ಸ್ಕೂಲ್ಗೆ ಹೋದೆ. ಅಲ್ಲಿ ಮುಗಿಸಿ ನಾನು ನಂತರ ಬಾಳಿಲ ಪ್ರೌಢಶಾಲೆ ಪ್ರೌಢಶಾಲೆಯ ವಿದ್ಯಾಭ್ಯಾಸ ನಾನು ಅಲ್ಲಿ ಮುಗಿಸಿ, ನಂತರ P U C K S Gowda ನಿಂತಿಕಲ್ಲಲ್ಲಿ ನಾನು ವಿದ್ಯಾಭ್ಯಾಸ ಮುಗಿಸಿ, ನನ್ನ ಡಿಗ್ರಿ ಕಾಲೇಜನ್ನು ನಾನು ವಿವೇಕಾನಂದ ಕಾಲೇಜ್ ಪುತ್ತೂರಲ್ಲಿ ನನ್ನ ಡಿಗ್ರಿ ಕಾಲೇಜನ್ನು ಮುಗಿಸಿದೆ. ನಂತರ ನನ್ನ masters M S C yogic science ನಾನು ಮಂಗಳೂರು ಯೂನಿವರ್ಸಿಟಿ ಗಡ ಗಂಗೋತ್ರಿಯ ಕೊಣಾಜೆ ಯೂನಿವರ್ಸಿಟಿಯಲ್ಲಿ ನಾನು ಮುಗಿಸಿದೆ. ಇದೆಲ್ಲ ನನ್ನ ಎಜುಕೇಷನ್ನಲ್ಲಿ ಸಹ ನನ್ನ ಪೇರೆಂಟ್ಸ್ಗಳು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಎಜುಕೇಷನ್ಗಿಂತ ಜಾಸ್ತಿಯಾಗಿ ನನ್ನ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆದ ಡ್ಯಾನ್ಸ್ಗಳಾಗಿರ್ಬೋದು, ನನ್ನ ಯೋಗಾಭ್ಯಾಸಕ್ಕಾಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಇದೆಲ್ಲದಕ್ಕೂ ತುಂಬಾ ಹೆಲ್ಪ್ ಮಾಡಿದ್ದಾರೆ ಆ್ಯಂಡ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಡ್ಯಾನ್ಸಿಗೆ ಅಂತ ಬಂದಾಗ ನಾನು ಸಣ್ಣ ಇರುವಾಗ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ನಾನು ಮೊದಲಿಗೆ ನಾನು ಡ್ಯಾನ್ಸ್ ಸ್ಕೂಲಿಗೆ ಜಾಯಿನ್ ಆದೆ. ಇಲ್ಲಿಂದ ನಾವು ಪಂಜ ಸ್ಕೂಲಿಗೆ ಹೋಗಬೇಕಿತ್ತು. ಅಲ್ಲಿ ನಯನ ರೈ ಅಂತ ನಮ್ಮ ಡ್ಯಾನ್ಸ್ ಟೀಚರ್ ಇದ್ರು, ಕುತ್ಕಾಡಿ ನಯನ ರೈ ಅವರು. ಇಲ್ಲಿಂದ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ನಿಮಿಷಗಳ ಜರ್ನಿ ಇರ್ತಿತ್ತು ಬಸ್ಸಲ್ಲಿ ನಮಗೆ. ಸೊ ಪ್ರತಿ ಸ್ಯಾಟರ್ಡೇ ಸಹ ನಮ್ಮಮ್ಮ ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು. ನಾನು ಮತ್ತು ನನ್ನ ತಂಗಿ ಇಬ್ಬರು ಹೋಗ್ತಾ ಇದ್ವಿ, ಕರ್ಕೊಂಡು ಹೋಗ್ತಾ ಇದ್ರು. ಈವನ್ ನಾವು ಎರಡೂವರೆಗೆ ಅಲ್ಲಿ ರೀಚ್ ಆದರೆ ನಾಲ್ಕೂವರೆ ಐದು ಗಂಟೆ ತನಕ ನಮಗೆ ಡ್ಯಾನ್ಸ್ ಕ್ಲಾಸ್ ಇರ್ತಿತ್ತು, ಭರತನಾಟ್ಯ ಡ್ಯಾನ್ಸ್ ಕ್ಲಾಸ್. ಸೊ ಅಷ್ಟು ಹೊತ್ತು ಸಹ ಅವ್ರು ಅಲ್ಲೇ ನಿಂತ್ಕೊಂಡು ನಮ್ಮ ಅಭ್ಯಾಸ ಪ್ರಾಕ್ಟೀಸ್ ಮಾಡೋದನ್ನ ನೋಡಿ, ಇವನ್ ಮನೆಗೆ ಬಂದಾದ ನಂತರ ಸಹ ಅದನ್ನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು. ಅದು ಹಾಗೆ ಅಲ್ಲ, ನೀನು ಅಲ್ಲಿ ರಾಂಗ್ ಮಾಡಿದ್ಯಾ, ಇಲ್ಲಿ ರಾಂಗ್ ಮಾಡಿದ್ಯಾ ಅಂತ. ಸೊ ಇದು ಫಸ್ಟ್ ನಮ್ಮ ಇನಿಷಿಯಲ್ ಸ್ಟೇಜ್. ಯಾವಾಗ ನಮಗೆ ಪೇರೆಂಟ್ಸ್ ಜಾಸ್ತಿಯಾಗಿ ಒಂದು ಕಲಿಕೆಗೆ ಸಪೋರ್ಟ್ ಮಾಡ್ತಾರೋ ಅದು ಸಹ ಕಲ್ಚರಲ್ ವಿಷಯಕ್ಕೆ ಸುಮಾರಾಗಿ ಈ ಭಾಗದಲ್ಲಿ ಕಲ್ಚರಲ್ ವಿಷಯಕ್ಕೆ ಎಲ್ಲ ಪೇರೆಂಟ್ಸ್ಗಳು ಸುಮಾರಾಗಿ ಆ ಅಭ್ಯಾಸಗಳಿಗೆ ಸಪೋರ್ಟ್ ಮಾಡ್ತಾರೆ. ಯಾಕಂತಂದ್ರೆ ನಮ್ಮ ತುಳುನಾಡಲ್ಲಿ ಅದೇ ಕಲೆಯನ್ನೇ ಒಂದು ಮೇಯ್ನ್ ನಮ್ಮದು. ಎಲ್ಲರೂ ನಾವು ಇವಾಗ ಮಂಗಳೂರಿಗೆ ಇಂದ ಬಂದಿದ್ದೇವೆ ಅಂತ Bangalore ಇಗೆ ಹೇಳುವಾಗ ಫಸ್ಟ್ ಏನಂತ ಹೇಳಿದರೆ, ಓ ನೀವೆಲ್ಲ ಡ್ಯಾನ್ಸ್, Yoga ಮತ್ತು ನೀವು ಸಿಂಗಿಂಗಲ್ಲೆಲ್ಲ ತುಂಬ ಹುಷಾರಿದ್ದೀರಲ್ಲ ಅಂತ ಆ ಕಡೆ ಅವರು ಬೆಂಗಳೂರವರು ಹೇಳ್ತಾರೆ, ನೀವೆಲ್ಲ ತುಂಬ ಹುಷಾರಿರ್ತೀರ ಅಲ್ವಾ ಈ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂತ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಇವನ್ ನಮ್ಮ ಅಪ್ಪ ಕೂಡ ಅವರು ಅವರ ಕಾಲದಲ್ಲಿ ಒಂದು ಫೇಮಸ್ ವಿಲನ್ ಕ್ಯಾರೆಕ್ಟರ್ ನಾಟಕದಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಸೊ ಅಲ್ಲಿಂದನೇ ಜೀನ್ಸ್ಗಳು ಏನು ಆ ಕಲೆ ಅಂತ ಹೇಳೋದು ನಮ್ಮ ಹತ್ರ ಸಹ ಬಂದಿದೆ. ಅವರು ಸಹ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇವನ್ ಇವಾಗ ನಾನು ಸ್ವಂತ ಮಾಡ್ಕೋಬೋದು ನನ್ನ ಏನು ವೃತ್ತಿ ಆಗಿರ್ಬೋದು, ನನ್ನ ಕಲೆಗಳನ್ನ ನಾನು ಪಾರ್ಟಿಸಿಪೇಟ್ ಮಾಡೋದಾಗಿರ್ಬೋದು, ಶೋ ಮಾಡ್ಬೋದು. ಬಟ್ ನನ್ನ ಸಣ್ಣ ಏಜಲ್ಲಿ ನನಗೆ ಈ ಸಪೋರ್ಟ್ ಸಿಗ್ತಿರ್ಲಿಲ್ಲದ್ರೆ ತುಂಬ ಕಷ್ಟ ಆಗ್ತಾಯಿತ್ತು. ಅವರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಇವನ್ ನಾನು ಏನು ಹೇಳ್ತಾ ಇದ್ದೇನೆಂದರೆ, ನಿಮ್ಮ ಮಕ್ಕಳಿಗೆ ಸಹ ಆ ಕಲೆಗೋಸ್ಕರ ಸಪೋರ್ಟ್ ಮಾಡಿ. ಮೇ ಬಿ ಒಂದು ಹತ್ತನೇ ಕ್ಲಾಸ್ ಪಿ ಯು ತನಕ ನಿಮ್ಮ ಸಪೋರ್ಟ್ ಬೇಕಾಗ್ತದೆ ಅವರಿಗೆ.
ಅವರನ್ನು ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು, ಅವರಿಗೆ ಪ್ರಾಕ್ಟೀಸ್ ಹೇಳ್ಕೊಡೋದು, ಅದಕ್ಕೆ ಇನ್ನೂ ಸ್ವಲ್ಪ ಆದ್ಯತೆ ಕೊಡೋದು, ಇದೆಲ್ಲ ತುಂಬ ಇಂಪಾರ್ಟೆಂಟ್. ನೀವು ಸಣ್ಣದಿಂದಲೇ ನೀವು ನಿಮ್ಮ ಮಕ್ಕಳಿಗೆ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಸ್ವಲ್ಪ ಲೇಜಿ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಅವರಿಗೆ ಸಹ ಅದರ ಮೇಲೆ ಇಂಟ್ರೆಸ್ಟ್ ಹೋಗ್ತದೆ. ಸೊ ಯಾವಾಗ ನಾವು ಒಂದು ಫಲವತ್ತತೆಯ ಮಣ್ಣಲ್ಲಿ ನಾವು ಬೀಜ ಹಾಕ್ತೀವೋ ಅದಕ್ಕೆ ಸರಿಯಾದ ಪೋಷಣೆ ಕೊಡಬೇಕು, ನೀರು ಹಾಕಬೇಕು, ಫರ್ಟಿಲೈಸ್ ಮಾಡಬೇಕು, ಅದರ ಕಳೆ ತೆಗಿಬೇಕು. ಆವಾಗ ಗಿಡ ಚಂದ ಬೆಳೀತದೆ. ಒಂದು ಅದ್ಭುತವಾದ ಫಲವತ್ತತೆಯನ್ನ ಅಥವಾ ಹಣ್ಣಾಗಿರ್ಬೋದು, ಫ್ರೂಟ್ಸ್ ಯಾವುದು ಕೊಡಬೇಕಾದ್ರೂ ಅದಕ್ಕೆ ಟೈಮ್ ಬೇಕು ಅಲ್ವಾ? ಸೊ ಆ ಪೋಷಣೆಯನ್ನು ನೀವು ಸಣ್ಣ ಇರುವಾಗ ಮಾಡಿದರೆ ನೆಕ್ಸ್ಟ್ ಮೇ ಬಿ ಅವರ ಅಚೀವ್ಮೆಂಟ್ ನಿಮಗೆ ಅದೇ ಒಂದು ಗ್ರೇಟ್ಫುಲ್ನೆಸ್. ಸೊ ಅಲ್ಲಿಂದ ಡಾನ್ಸ್ ಕ್ಲಾಸ್ ಎಲ್ಲ ಮುಗಿಸಿ ಇವನ್ ನಮ್ಮ ಪ್ರೈಮರಿ ಸ್ಕೂಲಲ್ಲಿ ಸಹ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು ನನ್ನ ಟೀಚರ್ಸ್ಗಳಾದ ಶಶಿಕಲಾ ಮ್ಯಾಮ್ ಆಗಿರ್ಬೋದು, ಹಾಗೆ ಕುಸುಮಾ ಮ್ಯಾಮ್ ಆಗಿರ್ಬೋದು. ಸೊ ಇವರೆಲ್ಲ ಅಥವಾ ಚೈತ್ರ ಮ್ಯಾಮ್, ಪವಿತ್ರ ಮ್ಯಾಮ್, ಇವರೆಲ್ಲ ನನಗೆ ಪ್ರೈಮರಿಯಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು ನನ್ನ ಈ ಕಲಿಕೆಗಾಗಿರ್ಬೋದು, ಭರತನಾಟ್ಯಕ್ಕಾಗಿರ್ಬೋದು. ಮತ್ತು ನಮಗೆ ಪ್ರೈಮರಿ ಅಲ್ಲಿರುವಾಗ ಪ್ರಮೋದ್ ರೈ ಅಂತ, ಬೆಳ್ಳಾರೆ ಪ್ರಮೋದ್ ರೈ ಸರ್ ಒಬ್ಬರು ನನಗೆ ಡಾನ್ಸ್ ಟೀಚರ್ ಆಗಿ ಸಿಕ್ಕಿದ್ರು. ನಿಮ್ಮ ಹತ್ರ ಮಾತಾಡಿಸ್ತಾರೆ ಆಯ್ತಾ? ನಾನು ಪ್ರೈಮರಿಯಲ್ಲಿರ್ಬೇಕಾದ್ರೆ ಪ್ರಮೋದ್ ರೈ ಬೆಳ್ಳಾರೆ ಇವರು ನನಗೆ ಒಂದು ಒಂದು ಡಾನ್ಸಿಗೆ ಟೀಚರ್ ಆಗಿ ಸಿಕ್ಕಿದ್ರು. ಸೊ ನಾನು ಭರತನಾಟ್ಯದಿಂದ ಒಂದು ಡಿಫ್ರೆಂಟ್ ಫಾರ್ಮ್ ಆಫ್ ಡ್ಯಾನ್ಸನ್ನು ನಾನು ಸರ್ ಹತ್ರನೇ ಕಲ್ತಿರೋದು. ಅಥವಾ ನೆಕ್ಸ್ಟ್ ನಮ್ಮ ಹೈಸ್ಕೂಲಿಗೆ ಬಂದಾಗ ಸಹ ಅದೇ ಸರ್ ನನಗೆ ಸಿಕ್ಕಿದ್ರು. ಅಲ್ಲಿ ಚಿರ್ಮಿ ಡಾನ್ಸ್, ಈ ಪಾಟ್ ಬ್ಯಾಲೆನ್ಸಿಂಗ್ ಡಾನ್ಸ್ಗಳಾಗಿರ್ಬೋದು, ಚಿರ್ಮಿ, ಲಂಬಾಣಿ, ಈ ಥರ ಕರಗ, ಡಿಫ್ರೆಂಟ್ ಸ್ಟೈಲ್ ಆಫ್ ಡ್ಯಾನ್ಸ್ನ ಅವರು ನನಗೆ ಇಂಟ್ರೊಡ್ಯೂಸ್ ಮಾಡಿದರು. ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರ ಕೆಳಗೆ ನಾನು ತುಂಬ ವರ್ಕ್ ಸಹ ಮಾಡಿದ್ದೇನೆ. ನಮ್ಮ ಡಾನ್ಸ್ ಕೋರಿಯೋಗ್ರಾಫಿಗೋಸ್ಕರ ನನ್ನನ್ನು ಸಹ ಕರ್ಕೊಂಡು ಹೋಗ್ತಿದ್ರು. ಅವ್ರ ಹತ್ರ ಒಂದು ನನಗೆ ಸಹ ಒಂದು ಇಂಪಾರ್ಟೆನ್ಸ್ ಕೊಟ್ಟು ಒಂದು ಚಾನ್ಸ್ ಕೊಟ್ಟಿದ್ರು ನನಗೆ ಸಹ ಡಾನ್ಸ್ ಬೇರೆ ಮಕ್ಕಳಿಗೆ ಕಲಿಸ್ಲಿಕ್ಕೆ ಆಗಿರ್ಬೋದು. ಈ ಪ್ರಗತಿ ಅಂತ ಸ್ಕೂಲ್ಗಳಲ್ಲಿ ನಮ್ಮ ಆ್ಯನ್ಯುವಲ್ ಡೇಗೋಸ್ಕರ ನಮ್ಮನ್ನು ಕರೆಸ್ಕೊಂಡು ಕೊರಿಯೋಗ್ರಫಿ ಮಾಡ್ತಿದ್ರು. ಒಂದು ಅದೊಂದು ದೊಡ್ಡ ಚಾನ್ಸ್. ಅಲ್ಲಿಂದ ನಾನು ಸಹ ನನ್ನ ಡಾನ್ಸನ್ನು ಮುಂದುವರಿಸ್ತಾ ಬಂದೆ, ಎಕ್ಸಾಮ್ಸ್ಗಳನ್ನೆಲ್ಲ ಬರೆದೆ. ಆಮೇಲೆ ನಂದು ಪ್ರೈಮರಿಯಿಂದ ಹೈಸ್ಕೂಲ್ ತನಕ ತುಂಬ ಚೆನ್ನಾಗಿ ಹೋಯಿತು. ಅದೇ ನನಗೆ ಒಂದು ದೊಡ್ಡ ಆದ್ಯತೆ, ಒಂದು ದೊಡ್ಡ ಇಂಪಾರ್ಟೆನ್ಸ್ ಸಿಕ್ಕಿದ್ದು ಏನಂತ ಹೇಳಿದರೆ ಇಲ್ಲಿ ಕೆ ಎಸ್ ಗೌಡ ನಿಂತಿಕಲ್ ಕಾಲೇಜಲ್ಲಿ, ಅಲ್ಲಿ ಸದಾನಂದ ರೈ ಸರ್ ಆಗಿರ್ಬೋದು ಪ್ರಿನ್ಸಿಪಲ್ ಅವರು, ಇವನ್ ಬೇರೆ ಎಲ್ಲ ಲೆಕ್ಚರ್ಸ್ಗಳಾಗಿರ್ಬೋದು, ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು ನಮಗೆ. ಪ್ರತಿ ದಿನ ನಮ್ಮ ರಾತ್ರಿಯ ಪ್ರೋಗ್ರಾಮ್ಸ್ಗಳೆಲ್ಲ ಇರ್ತಿತ್ತು. ಬೇರೆ ಬೇರೆ ಕಡೆಗೆ ಹೋಗಿ ನಾವು ಡಾನ್ಸ್ ನೃತ್ಯ ಪ್ರದರ್ಶನವನ್ನು ಕೊಡ್ತಾ ಇದ್ವಿ. ತುಂಬಾ ಅದ್ಭುತವಾದ ಮೆಮೊರೀಸ್ ಅದೆಲ್ಲ. ಅಲ್ಲಿ ಅಲ್ಲಿ ಸಹ ನಮ್ಮ ಪ್ರಮೋದ್ ಸರ್ ಅವರು ಬಂದು ನಮಗೆ ಡಿಫ್ರೆಂಟ್ ಕೈಂಡ್ ಆಫ್ ಬೇರೆ ಡಾನ್ಸ್ ಫಾರ್ಮ್ಗಳನ್ನೆಲ್ಲ ಹೇಳ್ಕೊಡ್ತಾ ಇದ್ರು.
ಪ್ರತಿ ವಾರದಲ್ಲಿ ಒಂದು ಮೂರು ನಾಲ್ಕು ಶೋಗಳಾದರೂ ನಾವು ರಾತ್ರಿ ಟೈಮಿಗೆ ಹೋಗಿ ಬೇರೆ ಕಡೆಯಲ್ಲಿ ಮಾಡ್ತಾ ಇದ್ವಿ. ಅದೆಲ್ಲ ಒಂಥರ ಏನು ತುಂಬ ಖುಷಿಯ ವಿಚಾರ. ಇತ್ತೀಚಿನ ದಿನಗಳಲ್ಲಿ ನನಗೆ ಅಷ್ಟು ಪ್ರೋಗ್ರಾಮ್ ಕೊಡೋ ಅವಕಾಶ ಸಿಗ್ತಾ ಇಲ್ಲ. ಬಟ್ ನಾನು ಪಿ ಯು ಸಿಯಲ್ಲಿ ಇರುವಾಗ ತುಂಬ ಅವಕಾಶಗಳು ಸಿಕ್ಕಿದ್ದೆ. ಅದು ಸಹ ನಮ್ಮದು ಭವಿತಸ್ಮಿ ಅಂತ ಒಂದು ಟೀಮ್, ಆ ತಂಡದಲ್ಲಿ ಒಂದು ಸುಮಾರು ಜನ ಇರ್ತಿದ್ವಿ ನಾವು. ಸೊ ಎಲ್ಲ ಕಡೆ ಹೋಗಿ ಪ್ರೋಗ್ರಾಮ್ ಕೊಟ್ಟು ಎಲ್ಲರಿಗೂ ಮನರಂಜನಾ ಪ್ರೋಗ್ರಾಮ್ಗಳಾಗಿ ಭರತನಾಟ್ಯ ಆಗಿರ್ಬೋದು, ಸೆಮಿ ಕ್ಲಾಸಿಕಲ್ ಡಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಇದೆಲ್ಲ ನಮಗೆ ಅಲ್ಲಿ ಜಾಸ್ತಿ ಆದ್ಯತೆ ಸಿಕ್ಕಿತ್ತು ಪಿ ಯು ಸಿಯಲ್ಲಿ. ಆಮೇಲೆ ನನ್ನ ಡಿಗ್ರಿಗೆ ಬಂದಾಗ ಡಿಗ್ರಿಯಲ್ಲಿ ಸಹ ನಮ್ಮದೊಂದು ದೊಡ್ಡ ಟೀಮ್ ಇದೆ, ನಾದ Yoga ಅಂತ ಆ ಟೀಮಿನ ಹೆಸರು. ಸೊ ನಾವೆಲ್ಲರೂ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ನಾವು ಆ ಟೀಮಲ್ಲಿ ಇರ್ತಾ ಇದ್ವಿ. ಆ ಟೀಮಲ್ಲಿ ಎಲ್ಲರೂ ಒಂದಲ್ಲ ಒಂದು, not even dance, ಒಬ್ಬರು ಡಾನ್ಸ್ ಆಗಿರ್ಬೋದು. ಇವಾಗ ಎಲ್ಲರೂ ಒಂದೊಂದು ಪ್ರೊಫೆಷ್ನಲ್ ಸೆಟ್ ಆಗಿದ್ದಾರೆ. ಕೆಲವರು ಪ್ರೊಫೆಸರ್ ಆಗಿದ್ದಾರೆ, ಕೆಲವರು ಸಿ ಎ ಆಗಿದ್ದಾರೆ, ಕೆಲವರು ಈ ಡ್ರಾಯಿಂಗಲ್ಲೇ ತುಂಬ ಫೇಮಸ್ ಆಗಿದ್ದಾರೆ, ಕೆಲವರು I T field ಹೋಗಿದ್ದಾರೆ, ಫಿನಾನ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿದ್ದಾರೆ, ಯೋಗ ಥೆರಪಿಸ್ಟ್ಗಳಾಗಿದ್ದಾರೆ. ಅದೊಂದು ಟೀಮ್ ಅಂತ ಹೇಳುವಾಗ ನಮಗೆ ತುಂಬ ಖುಷಿ ಆಗ್ತದೆ ನಾದ Yoga ಅಂತ. ನಾವು ಸಹ ಹಾಗೆ ಈ ಡಿಗ್ರಿಯಲ್ಲಿ ಇರಬೇಕಾದ್ರೆ ತುಂಬಾ ಪ್ರೋಗ್ರಾಮ್ಸ್ ಹೋಗಿ ಕೊಡ್ತಾ ಇದ್ವಿ. ರಾತ್ರಿ ಪ್ರೋಗ್ರಾಮ್ ಆಗಿರ್ಬೋದು, ಕಾಲೇಜಿಂದ ಫೆಸ್ಟ್ಗಳಾಗಿರ್ಬೋದು. ಪ್ರತಿ ಸಲ ಕಾಲೇಜಿಂದ ನಮ್ಮ ಟೀಮ್ ಹೋಗ್ತಾ ಇದೆ ಫೆಸ್ಟಿಗೆ ಅಂತ ಹೇಳಿದರೆ ಯಾವುದಾದ್ರೂ ಒಂದು ಪ್ರೈಸ್ ಬಂದೇ ಬರ್ತದೆ, ಆ ಡಾನ್ಸಲ್ಲಿ ಅಂತೂ ಪಕ್ಕ ಬಂದೇ ಬರ್ತದೆ ಅಂತ. ಸೊ ಅದೆಲ್ಲ ತುಂಬ ದೊಡ್ಡ ಮೆಮೊರಿ. ಈವನ್ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಸಹ ಹಾಗೆ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಡ್ಯಾನ್ಸಿಗೆ ಆಗಿರ್ಬೋದು, ನನ್ನ ಇತರ ಕಲ್ಚರಲ್ ಆ್ಯಕ್ಟಿವಿಟೀಸಿಗೆ ಆಗಿರ್ಬೋದು. ಸೊ ಇಲ್ಲಿ ನನ್ನ ಜರ್ನಿಯಲ್ಲಿ ಫಸ್ಟ್ ಪಾರ್ಟ್ ಡಾನ್ಸ್ ನಾನು ಫಸ್ಟ್ ಆದ್ಯತೆ ಕೊಟ್ಟದ್ದು. ನೆಕ್ಸ್ಟ್ ಏನಂತ ಹೇಳಿದರೆ Yoga. Yoga ಅಂತ ಬಂದಾಗ ಫಸ್ಟ್ ಪ್ರೈಮರಿಯಿಂದನೇ ನಾನು Yoga ಮಾ ನಮ್ಮ ಸ್ಕೂಲಲ್ಲಿ, ಪ್ರೈಮರಿ ಸ್ಕೂಲಲ್ಲಿ Yoga ಮಾಡಿಸ್ತಿದ್ದರು. ಈ ಪಿ ಟಿ ಪೀರಿಯಡಿಗೆಲ್ಲ ಸುಮ್ಮನೆ ಬೆಡ್ಶೀಟ್ ಹಾಕಿ Yoga ಮಾಡ್ತಾ ಇದ್ವಿ. ಅವಾಗ Yoga ಏನು ಅಂತ ನನಗೆ ಸಹ ಗೊತ್ತಿರಲಿಲ್ಲ, ಸುಮ್ಮನೆ ಬಾಡಿಯನ್ನು ಬೆಂಡ್ ಮಾಡ್ತಾ ಇದ್ವಿ. ನಾನು ಭರತನಾಟ್ಯದಲ್ಲಿ ಇದ್ದ ಕಾರಣ ಅಲ್ಲೇ ನಮಗೆ ಒಂದು ಕಾ ಇದಿತ್ತು. ಈಗ ಭರತನಾಟ್ಯ ಅಂತ ಹೇಳಿದರೆ ಅಲ್ಲಿ ಎಕ್ಸಾಮಲ್ಲಿ ನಮಗೆ ಇರ್ತದೆ, ಸಂಗೀತ ಗೊತ್ತಿರಬೇಕು, Yoga ಗೊತ್ತಿರಬೇಕು, ಡಾನ್ಸ್ ಗೊತ್ತಿರಬೇಕು, ಮತ್ತು ಎಕ್ಸಾಮ್ ಬರೆಯುವ ಪುಸ್ತಕಗಳನ್ನು ಓದಿರಬೇಕು. ಸೊ ಅದರಲ್ಲಿ ಸಹ ನಮಗೆ ಒಂದು ಯೋಗದ ಒಂದು ಪಾರ್ಟ್ ಇತ್ತು. ಯಾಕಂದರೆ ಕರೆಕ್ಟಾದ ಪೋಸ್ಚರ್ಸ್ನ, ಆ ಭಂಗಿಗಳನ್ನ ಕೊಡಬೇಕಾದ್ರೆ ನಾವು Yoga ಮಾಡಿ ನಮ್ಮ ಬಾಡಿನ ಫ್ಲೆಕ್ಸಿಬಿಲಿಟಿ ಮಾಡಿಕೊಂಡ್ರೆ ಮಾತ್ರ ಆ ಭಂಗಿಗಳೆಲ್ಲ ಬರ್ತದೆ. ಸೊ ಅಲ್ಲಿ ನನಗೆ ಫ್ಲೆಕ್ಸಿಬಿಲಿಟಿ ಇದ್ದ ಕಾರಣ ನಾನು ಚೆನ್ನಾಗಿ ಯೋಗ ಮಾಡ್ತಾ ಇದ್ವಿ. ಆಮೇಲೆ ಪಿ ಯು ಸಿಗೆ ಬಂದಾಗ ನನಗೆ ತುಂಬ ಒಂದು ದೊಡ್ಡ ಇನ್ಸ್ಪಿರೇಷನ್ ಅಂತ ಹೇಳಿದರೆ ಸುರ್ಜಿತ್ ಶರ್ಮಾ ಅಂತ. ಅವನು ನನ್ನ ಕ್ಲಾಸ್ಮೇಟ್. ಸೊ ಅವರು ದೊಡ್ಡ ಯೋಗ ಪಟುನೇ. ಅವರು ಅವರಿಗೆ ಒಂದು ಸನ್ಮಾನ ಆಯಿತು ನಮ್ಮ ಕಾಲೇಜಲ್ಲಿ. ಅದು ಸುದ್ದಿ ಬಿಡುಗಡೆಯ ಕಡೆಯಿಂದ ಒಂದು ಸನ್ಮಾನ ಮಾಡಿದರು ಯೋಗದಲ್ಲಿ ಅಚೀವ್ ಮಾಡಿದ್ದಕ್ಕೆ. ನನಗೆ ಆ ದಿನ ನನಗೆ ಅನಿಸ್ತು, ನನಗೆ ಸಹ ಈ ಥರ ಒಂದು ಸ್ಟೇಜಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಸನ್ಮಾನ ಆಗಬೇಕು ಅಂತ ಒಂದು ಕನಸು ಅಂತ ಹೇಳ್ಬೋದು. ಕನಸನ್ನ ನಾನು ಸಹ ಇಟ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ನಮ್ಮ ಕಾಲೇಜಲ್ಲಿ ಬರ್ತಿದ್ದಂತಹ ಎಲ್ಲ ಕಾಂಪಿಟೇಷನ್ಗಳಿಗೆ ನಾನು ಭಾಗವಹಿಸ್ತಿದ್ದೆ. ಸೊ ಅಲ್ಲಿ ಡಿಸ್ಟಿಕ್ ಲೆವೆಲಲ್ಲಿ ಭಾಗವಹಿಸಿ ನನಗೆ ಪ್ರ ರಿದಮಿಕ್ ಯೋಗದಲ್ಲಿ ನನಗೆ ಪ್ರೈಸ್ ಬಂತು. ಹಾಗೆ ಸ್ಟೇಟ್ ಲೆವೆಲ್ಲಿಗೆ ಹೋಗಿದ್ದೆ. ಆ ಸ್ಟೇಟ್ ಲೆವೆಲ್ ಹೋದದಕ್ಕೆ ನನಗೆ ಸಹ ಆ್ಯಂಡ್ ನನ್ನ ಪೇರೆಂಟ್ಸಿಗೆ ನಮ್ಮ annual day, P U C ಕಾಲೇಜಿನ ಆ್ಯನ್ಯುವಲ್ ಡೇಯಲ್ಲಿ ನಮಗೆ ಸನ್ಮಾನ ಮಾಡಿದರು. ಸೊ ಆ ದಿನ ನನಗೆ ಫಸ್ಟ್ ಒಂದು ಇನ್ನೂ ಸ್ಟ್ರಾಂಗ್ ಆಗಿ ನನಗೆ ಇದರಲ್ಲಿ ಇನ್ನೂ ಅಚೀವ್ ಮಾಡಬೇಕು ಅಂತ ಫಸ್ಟ್ ದಿನ ಅನಿಸಿದ್ದು. ಮೇ ಬಿ ಆ ದಿನ ನನಗೆ ಆ ಪ್ರೈಸ್ ಸಿಗ್ತಾ ಇರಲಿಲ್ಲ, ನನಗೆ ಸನ್ಮಾನ ಆಗ್ತಾ ಇರಲಿಲ್ಲ ಅಂತ ಹೇಳಿದರೆ ನಾನು ಅದ್ರ ಬಗ್ಗೆ ಒಂದಷ್ಟು ಕನಸುಗಳನ್ನ ಕಟ್ಟಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ ಅಂದ್ಕೊಳ್ತೇನೆ. ಅಲ್ಲಿಂದ ಆಮೇಲೆ ಎಲ್ಲ ಕಾಂಪಿಟೇಷನ್ಗಳಲ್ಲಿ ನಾನು ಸಹ ಭಾಗವಹಿಸ್ತಿದ್ದೆ, ಪ್ರೈಸ್ಗಳು ಬರ್ತಾಯಿತ್ತು. ಈವನ್ ನಮ್ಮ ಡಿಗ್ರಿ ಕಾಲೇಜಲ್ಲಿ ಸಹ ಹಾಗೆ ನಮ್ಮ ಪಿ ಟಿ ಲೆಕ್ಚರ್ಸ್ಗಳಾಗಿರ್ಬೋದು ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮಗೆ, ಸರ್ ಆಗಿರ್ಬೋದು, ಮ್ಯಾಮ್ ಆಗಿರ್ಬೋದು. ಸೊ ಅದಾದ ನಂತರ ನನ್ನ ಮಾಸ್ಟರ್ಸಿಗೆ ಹೋಗಬೇಕಾದ್ರೆ ನಮ್ಮ ಡಿಗ್ರಿ ಕಾಲೇಜಿನ ಪಿ ಟಿ ಸರ್ ಮತ್ತು ಮ್ಯಾಮ್ ಫಸ್ಟೇ ಏನು ಹೇಳಿದ್ರು ಅಂತ ಹೇಳಿದರೆ, ನೀನು ಇದೆಲ್ಲ ಮಾಡ್ತಾ ಇದೆಯಲ್ಲ, ಯೋಗದಲ್ಲೇ ಒಂದು M S C yogic science ಅಂತ ಕೋರ್ಸ್ ಇದೆ, ನೀನು ಒಂದು ಸಲ ಎಕ್ಸಾಮ್ ಬರೆದು ನೋಡು, ಸಿಕ್ಕಿದ್ರೆ ಅದನ್ನು ಮಾಡ್ಬೋದು, ಅದರಲ್ಲಿ ತುಂಬ ಆಪರ್ಚುನಿಟಿ ಇದೆ ಅಂತ ಹೇಳಿದರು. ನಾನು ಅದರ ಬಗ್ಗೆ ಜಾಸ್ತಿಯಾಗಿ ಯೋಚನೆ ಮಾಡಲಿಕ್ಕೆ ಹೋಗಿರಲಿಲ್ಲ. ಅದಾದ ನಂತರ ಇನ್ನೊಂದು ಸಲ ನಮ್ಮದೇ ಕ್ಲಾಸಲ್ಲಿ ನಮ್ಮ ಅತುಲ್ ಸರ್ ಅಂತ ನಮ್ಮ ಲೆಕ್ಚರ್, ಡಿಗ್ರಿ ಲೆಕ್ಚರ್, ಅವ್ರು ಏನು ಹೇಳಿದ್ರಂದರೆ, ಯೋಗದಲ್ಲಿ ನಮ್ಮದೇ ಒಂದು ಸ್ಟೂಡೆಂಟ್ ಈ ಪಾಸ್ ಔಟ್ ವಿ ಸಿ ಕಾಲೇಜಿನ ಪಾಸ್ ಔಟ್ ಸ್ಟೂಡೆಂಟ್ ಪಿ ಎಚ್ ಡಿಗೋಸ್ಕರ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಆವಾಗ ನನಗೆ ಸಹ ಅನಿಸ್ತು, ಮೇ ಬಿ ಯೋಗದಲ್ಲಿ ಹೋದರೆ ನನಗೆ ಸಹ ಒಂದು ಪಿ ಎಚ್ ಡಿ ಮಾಡುವ ಕನಸು ಗಿರಿ ಈಡೇರ್ಬೋದು ಅಂತ ಹೇಳಿ ನನಗೆ ಸ್ವಲ್ಪ ಅದರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಹುಟ್ಟಿತು. ನಾನು ತುಂಬ ಸ್ಟ್ರಾಂಗ್ ಆಗಿ ಎಮ್ ಬಿ ಎನೇ ಮಾಡಬೇಕು ಅಂತ ಇದ್ದೆ. ಈವನ್ ನಮ್ಮ ಅಪ್ಪ ಅವರಿಗೆ ಎಮ್ ಬಿ ಎ ಮಾಡಿ ಫಿನಾನ್ಸ್ ಮಾಡಬೇಕು ಅಂತಲೇ ಇತ್ತು. ನಾನು ಸಹ ಅದಕ್ಕೋಸ್ಕರ ಕಾಂಪಿಟೇಟಿವ್ ಎಕ್ಸಾಮಿಗೋಸ್ಕರ ತಯಾರಿ ಮಾಡಿದ್ದೆ, ಎಕ್ಸಾಮ್ಸ್ ಕೂಡ ಬರೆದಿದ್ದೆ.
ಈ ಎಕ್ಸಾಮ್ ಕೂಡ ಬರೆದೆ, M S C yogic science Mangaluru ಯೂನಿವರ್ಸಿಟಿಯಲ್ಲಿ exam ಬರೆದೆ. ಸೊ ಅಲ್ಲಿ ನನಗೆ ಸೀಟ್ ಆಯಿತು, ಫಸ್ಟ್ ಇದರಲ್ಲಿ ಸೀಟ್ ಆಯಿತು, ಖುಷಿ ಆಯಿತು. ನಾನು ಸೇರಬೇಕು ಅಂತ ಫುಲ್ ಫಿಕ್ಸ್ ಆದೆ. ನಮ್ಮ ಅಪ್ಪ ಅವರೆಲ್ಲ ಸ್ವಲ್ಪ ಬೇಡ ಅಂತ ಹೇಳಿದರು ಇನಿಷಿಯಲ್ ಸ್ಟೇಜಲ್ಲಿ. ಯಾಕಂತ ಹೇಳಿದರೆ ಆ ಕೋರ್ಸಿನ ಆದ್ಯತೆ ಈ ಕಡೆ ಯಾರಿಗೂ ಗೊತ್ತಿರಲಿಲ್ಲ. ಅಂದರೆ ಈ ಥರ ಒಂದು ಕೋರ್ಸ್ ಇದೆ, ಇದರಿಂದ ಸಹ ನಮ್ಮ ಜೀವನವನ್ನು ಕಟ್ಕೋಬೋದು ಅಂತ ಹೇಳುವ ಒಂದು ಸೂಚನೆ ಯಾರಿಗೂ ಈ ಪರಿಸರದಲ್ಲಿ ನನಗೆ ಗೊತ್ತಿದ್ದಾಗೆ ಯಾರಿಗೂ ಗೊತ್ತಿರಲಿಲ್ಲ. ಸೊ ನನ್ನ ಫ್ರೆಂಡ್ ಇನ್ನೊಬ್ಬರು ಆಶಿಕಾ ಅಂತ, ಅವರು ಸಹ ಯೋಗಪಟು. ಸೊ ಅವರು, ನಾವು, ಇನ್ನೊಬ್ಬರು ಸ್ವಾತಿ ಅಂತ ನಾವೆಲ್ಲ ಡಿಸೈಡ್ ಮಾಡಿಕೊಂಡು ಆ ಕಾಲೇಜಿಗೆ ಹೋದ್ವಿ. ನಮ್ಮ ಯೋ ಯೋಗದ ಒಂದು ಇನ್ನು ಉತ್ತಮ ಅಭ್ಯಾಸನ ನಾನು ಮಂಗಳೂರು ಯೂನಿವರ್ಸಿಟಿ ಕೊಣಾಜೆ ಕಾಲೇಜಲ್ಲಿ ಮುಗಿಸಿದ್ದೆ. ಮುಗಿಸಿ ಆದ ನಂತರ ಮುಗಿಸ್ತಾ ಇರುವ ಮೊದಲೇ ನನಗೆ ಕುಶಲಪ್ಪ ಗೌಡ ಸರ್ ಅವರು ಆವಿಷ್ಕಾರ ಯೋಗ ಅಂತ ಮಂಗಳೂರಲ್ಲಿದೆ, ಅಲ್ಲಿ ನನಗೆ ಒಂದು ಆಪರ್ಚುನಿಟಿ ಕೊಟ್ಟರು. ಅದು ಕೋವಿಡ್ ಟೈಮ್ ಆಗಿತ್ತು. ನನಗೊಂದು ಫೋನ್ ಕಾಲ್ ಬಂತು, ನನಗೆ ಒಂದು ಯೋಗ ಟೀಚರ್ ಬೇಕಿತ್ತು, ಲೇಡಿ ಯೋಗ ಟೀಚರ್, ನೀವು ಬರ್ತೀರಾ ಸುರಕ್ಷಾ ಅಂತ. ಆವಾಗ ನಾನೇನು ಹೇಳಿದೆ ಅಂದರೆ, ನಂದು ಯೋಗ ಇನ್ನೂ ಕಂಪ್ಲೀಟ್ ಆಗಿಲ್ಲ ಸರ್ ಕೋರ್ಸ್, ನಾನು ಇನ್ನೂ ಸಿಕ್ಸ್ ಮಂತ್ ಆದದಷ್ಟೇ ಅಂತ ಹೇಳಿದೆ. ಕರೆಕ್ಟಾಗಿ ಅದು ಕೋವಿಡ್ ಟೈಮ್ ಆಗಿತ್ತು. ಮತ್ತು ನಾನು ಅಂದ್ಕೊಂಡೆ ಒಳ್ಳೆ ಆಪರ್ಚುನಿಟಿ, ಸರ್ ಕರೀತಾ ಇದ್ದಾರೆ, ಹೇಳ್ಕೊಡ್ತಾರೆ, ಇನ್ನು ಒಂದು ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೋದು ಇದರಲ್ಲಿ ಅಂತ ಹೇಳಿ ನಾನು, ಅಮ್ಮ ನನಗೆ ತುಂಬ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ. ಯಾಕಂತ ಹೇಳಿದರೆ ಕೋವಿಡ್ ಆದ ಕಾರಣ ನಮ್ಮಪ್ಪ ಕಳಿಸ್ಲಿಕ್ಕೆ ರೆಡಿ ಇರಲಿಲ್ಲ, ಸ್ವಲ್ಪ ಭಯ ಜಾಸ್ತಿ ಇದ್ದ ಇದ್ದ ಕಾರಣ ಬೇಡ ಕೋವಿಡ್ ಇಲ್ಲ ಪರವಾಗಿಲ್ಲ, ನೀನು ಮತ್ತೇನೆ ಜಾಬ್ ಮಾಡು, ಇವಾಗ ಅಷ್ಟೊಂದು ಅರ್ಜೆಂಟ್ ಏನಿಲ್ಲ ಅಂತ. ಬಟ್ ನಮ್ಮ ಅಮ್ಮ ಏನು ಹೇಳಿದ್ರು ಅಂತ, ಪರವಾಗಿಲ್ಲ ಆಪರ್ಚುನಿಟಿ ಸಿಗ್ತಾ ಇದೆ ಅಂತ ಹೇಳಿದರೆ ಎಲ್ಲದಕ್ಕೂ ಸಪೋರ್ಟ್ ಮಾಡಬೇಕು ಅಂತ. ಈವನ್ ಸಣ್ಣದಿಂದನೂ ಹಾಗೆ ನಮ್ಮ ಎಲ್ಲದಕ್ಕೂ ನಮ್ಮ ಅಮ್ಮನ ಕೈಯಿಂದನೇ ಆಗ್ತಾ ಇದ್ದದ್ದು. ಇವನ್ ಟ್ರಿಪ್ ಹೋಗ್ಬೇಕು ಅಂತ ಹೇಳಿದ್ರು ನಮ್ಮ ಅಮ್ಮನ ಹತ್ರನೇ, ಇಲ್ಲಮ್ಮ ಹೇಳಿಯಮ್ಮ ಅಂತ ಹೇಳಾಗ ಆ್ಯಂಡ್ ಸಪೋರ್ಟ್ ಮಾಡ್ತಾರೆ ತುಂಬಾ. ಬಟ್ ಒಂದು ಭಯ, ಟ್ರಿಪ್ ಹೋಗ್ಬೇಕಾದ್ರೂ ಏನೋ ವಿಷಯಕ್ಕೆ ನಮ್ಮ ಅಮ್ಮನೇ ಜಾಸ್ತಿಯಾಗಿ ಸಪೋರ್ಟ್ ಮಾಡ್ತಾಯಿದ್ರು. ಇಲ್ಲ ಇಲ್ಲ ಮಾಡ್ಬೋದು, ಅವಳು ಮಾಡ್ತಾಳೆ, ಹೋಗ್ಲಿ ಪರವಾಗಿಲ್ಲ ಅಂತ ಕನ್ವಿನ್ಸ್ ಮಾಡಲಿಕ್ಕೆ ನಮ್ಮ ಅಮ್ಮನೇ. ಸೊ ನಾನಲ್ಲಿ ಜಾಬಿಗೆ ಹೋದೆ. ಜಾಬಿಗೆ ಹೋದಾಗ ಫಸ್ಟ್ ಎಕ್ಸ್ಪೀರಿಯನ್ಸ್ is ನನಗೆ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದರೆ ಫಸ್ಟ್ ಡೇ ನಾನೊಂದು ದುಬೈ ಕ್ಲೈಂಟ್ ಅವರು, ಅವರಿಗೆ ಬರೀ ಇಂಗ್ಲೀಷ್ ಕ್ಲಾಸ್ ಕೊಡಬೇಕಿತ್ತು ನನಗೆ. ಸರ್ ಒಂದು ಲೀಸ್ಟ್ ಆಫ್ ಪ್ರಾಕ್ಟೀಸಸ್ ಕೊಟ್ಟು ನನ್ನ ಬಿಟ್ಟಿದ್ರು ಆ ಇದಕ್ಕೆ ಅಪಾರ್ಟ್ಮೆಂಟಿಗೆ. ಫಸ್ಟ್ ತುಂಬಾನೇ ಭಯ ಆಯಿತು. ಯಾಕಂತ ಹೇಳಿದರೆ ಫಸ್ಟ್ ಇಂಪ್ರೆಷನ್ ಯಾವತ್ತು ಬೆಸ್ಟ್ ಇಂಪ್ರೆಷನ್ ಅಂತ ನಾನು ಫೀಲ್ ಮಾಡ್ತೇನೆ. ಸೊ ಫಸ್ಟ್ ಇಂಪ್ರೆಷನ್ ಬೆಸ್ಟ್ ಕೊಡ್ಲಿಕ್ಕೆ ಆಗ್ತದೋ ಇಲ್ವಾ ಅಂತ ಒಂದು ಭಯ ಇತ್ತು. ಬಟ್ ಸರಿಗೆ ಏನು ಅಂತ ಗೊತ್ತಿಲ್ಲ, ತುಂಬಾನೇ ಕಾನ್ಫಿಡೆಂಟ್ ಇತ್ತು ನನ್ನ ಮೇಲೆ. ಸೊ ಕಳಿಸಿದ್ರು, ಇಲ್ಲ ನೀವು ಮಾಡ್ತೀರಾ ಸುರಕ್ಷಾ, ನೀವು ಹೋಗಿ, ಅದು ಹಾಗೆ ನಾನು ಸಹ ನಿಮ್ಮ ಥರನೇ ಕಲ್ತದ್ದು ಅಂತ. ನನಗೆ ಎರಡು ವರ್ಷ ನಾನು ಅವ್ರ ಜೊತೆ ಇದ್ದೆ. ತುಂಬ ಅಂದರೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಈವನ್ ಪಂಪ್ವೆಲ್ ಒಂದು ಆವಿಷ್ಕಾರ ಸೆಂಟರ್ ಇತ್ತು ಅವ್ರದ್ದು, ನಾಲ್ಕು ಸೆಂಟರ್ ಇದೆ. ಅದರಲ್ಲಿ ಆ ಪಂಪ್ವೆಲ್ ಸೆಂಟರ್ ಇದು ಇಡೀ ಸೆಂಟರನ್ನು ನಾನು ಹ್ಯಾಂಡಲ್ ಮಾಡ್ತಿದ್ದೆ. ಈವನ್ ಫಿನಾನ್ಸಿಂದ ಹಿಡಿದು ಅದರ ಎಲ್ಲ ವಿಚಾರ ಆಗಿರ್ಬೋದು ನನಗೇನೆ ಬಿಟ್ಟಿದ್ರು ಸರ್. ಅಂದರೆ ಅಷ್ಟು ಏನು ಒಂದು ಕಾನ್ಫಿಡೆಂಟ್ ಇದ್ರು. ಮತ್ತೆ ಅವರಿಗೆ ಮಕ್ಕಳು ಯಾವತ್ತು ಕಲಿಬೇಕು, ಕಷ್ಟದಿಂದಾನೇ ಕಲಿಬೇಕು. ಅವರು ಸಹ ಹಾಗೆ ಅವರ ಹಳೆ ಸ್ಟೋರಿಗಳನ್ನೆಲ್ಲ ತುಂಬ ಹೇಳ್ತಾ ಇದ್ರು, ತುಂಬ ಮೋಟಿವೇಟ್ ಆಗ್ ಮಾಡ್ತಾ ಇದ್ರು. ಇಲ್ಲ ನಾನು ಸಹ ಹೋಟೆಲಲ್ಲಿ ಹೋಗಿ ನಾನು ಈ ಪೊಸಿಷನ್, ಇವಾಗ ದೊಡ್ಡ Yoga therapist ಅವರು ಮಂಗಳೂರು ಭಾಗದಲ್ಲಿ. ಸೊ ಅವ್ರು ಹೇಳ್ತಾ ಇದ್ರು, ಇಷ್ಟು ಕಷ್ಟ ಬಂದಿದ್ದೇನೆ, ಅದಕ್ಕೆ ನಾನು ಈ ಪ್ಲೇ ಪೊಸಿಷನಲ್ಲಿ ಇರಲಿಕ್ಕೆ ಕಾರಣ, ನೀವು ಸಹ ಕಷ್ಟ ಬರಿ, ಒಂದು ದಿನ ನಿಮಗೆ ಸಹ ಸಿಗ್ತದೆ, ಅಂದರೆ ಆಪರ್ಚುನಿಟೀಸ್ ಎಲ್ಲ ಹುಡ್ಕೊಂಡು ಬರ್ತದೆ ನಿಮ್ಮ ಹತ್ರಕ್ಕೆ ಅಂತ ತುಂಬ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಅಲ್ಲಿ ಆದ ನಂತರ ನಂತರ ಸ್ಪರ್ಶ್ ಯೋಗ ನಾನು ಜಾಯಿನ್ ಆದ ಬೆಂಗಳೂರಲ್ಲಿ. ನಮ್ಮದೇ ಆದ ಒಂದು ಸೀನಿಯರ್ ಅಪರ್ಣಾ ಅಂತ ಅವರು ನನಗೆ ರೆಕಮೆಂಡ್ ಮಾಡಿದರು ಸ್ಪರ್ಶ್ ಯೋಗಕ್ಕೆ. ಅಲ್ಲಿ ಸಹ ಹಾಗೆ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಅವರ ಮಕ್ಕಳ ಥರನೇ ನಮ್ಮನ್ನು ಸಹ ನೋಡ್ಕೊಂಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ, ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಾರೆ ಅಲ್ಲಿ. ಮಂಗಳೂರು ಬೆಂಗಳೂರಂತ ದೊಡ್ಡ ಸಿಟಿಯಲ್ಲಿ ಒಂದ್ಸಲ ಹೋಗಿ ನಿಂತಾಗ ತುಂಬ ಭಯ ಇರ್ತದೆ ಎಲ್ಲರಿಗೂ, ಈವನ್ ಪೇರೆಂಟ್ಸಿಗೆ ಕೂಡ ಭಯ ಇರ್ತದೆ ಕಳಿಸ್ಲಿಕ್ಕೆ. ಬಟ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿಂದ ನಂತರ I V F centre, so ಇವಾಗ ಅಟ್ ಪ್ರೆಸೆಂಟ್ ಆಗಿ ನಾನು ಅಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ ಆಸ್ ಅ Yoga therapist ಆಗಿ ಇರ್ಬೋದು. ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಇವನ್ ಬೇರೆ ಡಾಕ್ಟರ್ಸ್ಗಳಾಗಿರ್ಬೋದು, ಆ ಟೀಮಿಂದ ತುಂಬಾ ಸಪೋರ್ಟ್ ಇದೆ. I V F ಸೆಂಟರಲ್ಲಿ ಇದೊಂದು ದೊಡ್ಡ ಅವಕಾಶ ನನಗೆ ಆಸ್ ಅ Yoga therapist. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಈ Yoga therapist ಆಗಿ ಅಲ್ಲಿಗೆ ಬೆಂಗಳೂರಿಗೆ ಹೋಗಿ ಆ ಒಂದು ಮಾನಸಿಕವಾಗಿ ಅಥವಾ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಆಗಲಿ ಅದೆಲ್ಲ ಯಾವ ಥರ ನಿಮಗೊಂದು ಗಟ್ಟಿಯಾಗಿ ನಿಲ್ಲಲಿಕ್ಕೆ ಸಹಕಾರ ಆಯಿತು?
ಹೌದು, ಯಾಕಂದರೆ ಯೋಗ ದೊಡ್ಡ ರೋಲೇ ಪ್ಲೇ ಮಾಡಿದೆ ನನ್ನ ಲೈಫಲ್ಲಿ. ಈವನ್ ಮಂಗಳೂರಲ್ಲಿ ಇರ್ಬೇಕು, ಅಲ್ಲಿಂದನೇ ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಯಿತು. ಯಾವಾಗ ನಾನು ಆವಿಷ್ಕಾರ ಯೋಗಕ್ಕೆ ಸೇರಿದ್ನೋ ಸೆಂಟರಿಗೆ, ಅದು ಯೋಗ ಸೆಂಟರು. ಸೊ ಅಲ್ಲಿಂದನೇ ಯಾಕಂದ್ ನನಗೆ ಆಪರ್ಚುನಿಟಿಗಳು ಬಂದ ಕಾರಣ ನಾನು ಅದನ್ನು ಯುಟಿಲೈಸ್ ಮಾಡಲಿಕ್ಕೆ ಹೆಲ್ಪ್ ಆಯಿತು. ನಾನು ಯೋಗ ಅಭ್ಯಾಸ ಮಾಡ್ತಾನೆ, ಅಂದರೆ ನನ್ನ ಕಾಲೇಜಿಗೆ ಹೋಗ್ತಾನೆ, ಮಾಸ್ಟರ್ಸ್ ಮಾಡ್ತಾನೆ, ನಾನು ಏನು ಮಾಡ್ತಿದ್ದೆ ಅಂದರೆ ಇಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ಇನಿಷಿಯಲ್ ಸ್ಟೇಜಲ್ಲಿ ಹೌದು, ನನಗೆ ಸಹ ಸ್ವಲ್ಪ ಹೆಕ್ಟಿಕ್ ಆಗ್ತಾ ಇತ್ತು. ನಾನು ಸಹ ಬಿಡ್ತೇನೆ, ವರ್ಕ್ ಬಿಡ್ತೇನೆ, ಬರೀ ಸ್ಟಡೀಸಿಗೆ ಫೋಕಸ್ ಮಾಡುವ ಅಂತ. ಬಟ್ ಇಲ್ಲ, ನನ್ನ ಪೇರೆಂಟ್ಸ್ ಸಪೋರ್ಟ್ ಮಾಡಿದರು, ನಮ್ಮ ಸರ್ ಸಪೋರ್ಟ್ ಮಾಡಿದರು. ಏನಂತ ಹೇಳಿದರೆ, ನೀವು ಯೋಗ ಮಾಡ್ತಾ ನಿಮ್ಮ ವರ್ಕ್ ಬ್ಯಾಲೆನ್ಸ್ ಮಾಡೋದು ಅಂತ ಹೇಳಿದರೆ ತುಂಬ ಫೋಕಸ್ಡ್ ಆಗಿರ್ತೀರ, ಒಂದು ಕಾನ್ಸಂಟ್ರೇಷನ್ ಲೆವೆಲ್ ಹೆಚ್ಚುತ್ತದೆ, ಈ ಥರ ಬೇಡದ ನಾನ್ಸೆನ್ಸ್ ಥಾಟ್ಗಳೆಲ್ಲ ಕಮ್ಮಿ ಆಗ್ತದೆ. ನಾನು ಬೆಂಗಳೂರಿಗೆ ಹೋದಾಗ ಬರೀ ವರ್ಕ್ ಮಾತ್ರ ಮಾಡ್ತಿದ್ದೆ. ಬೆಂಗಳೂರಲ್ಲಿ ಹೇ ಹೇಗೆ ಅಂತ ಹೇಳಿದರೆ, ನಮ್ಮ ಈ ನೇಟಿವ್ ಥರ ಅಲ್ಲ. ಇಲ್ಲಿ ಹೇಗೆಂದರೆ ಮರ, ಗಿಡ, ಗಾಳಿ, ಪಕ್ಷಿಗಳಾಗಿರ್ಬೋದು, ಚಿಟ್ಟೆಗಳಾಗಿರ್ಬೋದು. ಸೊ ಇದೆಲ್ಲ ಒಂಥರ ನಮಗೆ ಆಟೋಮೆಟಿಕ್ ಆಗಿ ಪೀಸ್ಫುಲ್ ಲೈಫ್. ಏನು ಮಾಡ್ತೀರಾ, ಬೆಳಿಗ್ಗೆ ಎದ್ದೊಳ್ತೀರಾ, ನಿಮ್ಮ ಡೈಲಿ ರುಟೀನ್ ಮಾಡ್ತೀರಾ, ಸ್ವಲ್ಪ ವರ್ಕ್ ಮಾಡ್ತೀರಾ, ತೋಟ ಎಲ್ಲ ತಿರುಗ್ತೀರಾ, ಸ್ವಲ್ಪ ಹೊರಗೆ ಹೋಗ್ತೀರಾ, ಬರ್ತೀರಾ, ಮಲ್ಕೊಳ್ತೀರಾ, ಬೇಗ ಬೇಗ. ಅದೇ Bangalore ಲೈಫ್ ಹೇಗಂತ ಹೇಳಿದರೆ ಸ್ಟಾರ್ಟ್ ಆಗೋದು ಎಂಡ್ ಆಗೋದು ಗೊತ್ತೇ ಆಗೋದಿಲ್ಲ. ಅಲ್ಲಿ ಯಾವಾಗ ಬೆಳಿಗ್ಗೆ ಯಾವಾಗ ರಾತ್ರಿ ಅಂತಲೇ ಗೊತ್ತಾಗೋದಿಲ್ಲ. ಎಲ್ಲನೂ ಸ್ಟ್ರೆಸ್ಫುಲ್ ಲೈಫು. ನೈಟ್ ಡ್ಯೂಟಿಗಳಾಗಿರ್ಬೋದು, ಬೆಳಗ್ಗಿನ ಡ್ಯೂಟಿಗಳಾಗಿರ್ಬೋದು. ಅಲ್ಲಿ ಹೇಗೆ ಪ್ರಿಫರ್ ಮಾಡ್ತಾರೆ ಅಂದರೆ, ಯೋಗ ಅಂತ ಹೇಳಿದರೆ ಅವ್ರಿಗೆ ಒಂಥರ ಪೀಸ್ಫುಲ್. ಆ ಒನ್ ಅವರ್ ಹೇಗೆ ಅಂತ ಹೇಳಿದರೆ, ಅವ್ರು ಬರ್ತಾರೆ, ಪ್ರಾಕ್ಟೀಸ್ ಮಾಡ್ತಾರೆ, ಸ್ವೆಟ್, ಬಾಡಿ ಸ್ವೆಟ್ ಆಗ್ತದಲ್ವಾ, ಸೊ ಏನೋ ಒಂದು ಮಾಡಿದೇನೆ ಅಂತ ಫೀಲ್ ಆಗ್ತಾರೆ, ಚೇಂಜಸ್ ಆಗಿದೆ ಅಂತ.
ಬಾಡಿಯಲ್ಲಿ ಏನೋ ಒಂದು ಚೇಂಜಸ್ ಆಯಿತು,
ಹೌದು, ಅಂದರೆ ಸ್ವೆಟ್ ಆದ ತಕ್ಷಣ ನಾನು ಏನೋ ಒಂದು ಮಾಡಿದ್ದೇನೆ, ಆಮೇಲೆ ರಿಲ್ಯಾಕ್ಸೇಷನ್ ಕೊಡ್ತದೆ ಪ್ರಾಣಾಯಾಮ. ಇದೆಲ್ಲ ಅವ್ರಿಗೆ ಏನಂದರೆ ಫುಲ್ ಡೇ ಅವ್ರನ್ನ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಈ ಈ ಎಲ್ಲ ಪ್ರಾಕ್ಟೀಸ್ಗಳು ನಮ್ಮ ಲೈಫಲ್ಲಿ ಸಹ ಆಗ್ತದೆ. ಅಂದರೆ ನಾವು ಸಹ ಪ್ರಾಕ್ಟೀಸ್ ಮಾಡ್ತೇವೆ, ನಮ್ಮನ್ನು ಸಹ ಒಂದು ಕಾನ್ಫಿಡೆಂಟ್ ಲೆವೆಲ್, ಇವಾಗ ಒಂದು ನಾಲ್ಕು ಜನದ ಮುಂದೆ ಮಾತಾಡಬೇಕಂದ್ರೆ ಒಂದು ಕಾನ್ಫಿಡೆಂಟ್ ಲೆವೆಲ್ ಇನ್ಕ್ರೀಸ್ ಮಾಡಲಿಕ್ಕೆ ಆಗಿರ್ಬೋದು, ಅಥವಾ ನಮ್ಮ ಕಾನ್ಸಂಟ್ರೇಷನ್ನ ಜಾಸ್ತಿ ಮಾಡಲಿಕ್ಕೆ ಆಗಿರ್ಬೋದು, ಇದಕ್ಕೆಲ್ಲ ಯೋಗ ತುಂಬಾ ಹೆಲ್ಪ್ ಆಗ್ತದೆ. ತುಂಬ ಅಂದರೆ ತುಂಬ ಹೆಲ್ಪ್ ಆಗ್ತದೆ. ನನಗೆ ಗೊತ್ತಿದ್ದ ಹಾಗೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ ಪ್ರಕಾರ. ಹಾಗೂ ಕೋಪ, ಡ್ಯುಯಾಲಿಟಿ ಮೈಂಡ್ ತುಂಬ ಕಂಟ್ರೋಲ್ ಆಗ್ತದೆ. ಅಂದರೆ ಏನೋ ಥಿಂಕ್ ಮಾಡ್ತಾ ಇರ್ತೀರಾ, ಏನನ್ನೋ ಥಿಂಕ್ ಮಾಡ್ತಾ ಇರ್ತೀರಾ, ಈ ಎಲ್ಲ ವಿಚಾರನ ಬಿಟ್ಟು ಒಂದೇ ಫೋಕಸ್ಡ್ ಮೈಂಡ್ ಇದ್ದರೆ ನೀವು ಅಲ್ಲಿಗೆ ರೀಚ್ ಆಗೋದು ತುಂಬ ಹತ್ತಿರ ಆಗ್ತದೆ, ಪೀಸ್ಫುಲ್ ಆಗ್ತದೆ.
ಮನಸ್ಸು ತುಂಬ ಪೀಸ್ಫುಲ್ ಆಗಿರ್ತದೆ.
ಹೌದು, ಎರಡು ಥಿಂಕ್ ಮಾಡ್ತಾ ಇದ್ರೆ ನನಗೆ ಅದು ಬೇಕು ಇದು ಬೇಕು ಅಂತ ಎರಡು ಥಿಂಕ್ ಮಾಡ್ತಿದ್ರೆ ನಿಮಗೆ ಎರಡರ ಕಡೆಗೆ ಸಹ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವುದು ಒಂದು ಮಾಡಬೇಕು, ಯಾವುದು ಮುಖ್ಯ ಫಸ್ಟ್ ಆದ್ಯತೆ ಕೊಟ್ಟರೆ ಅದನ್ನು ರೀ ಕರೆಕ್ಟಾಗಿ ರೀಚ್ ಆಗಿ ಅದನ್ನ ರೀಚ್ ಮಾಡಿದ ನಂತರ ನೆಕ್ಸ್ಟ್ ಆದ್ಯತೆಗೆ ನೀವು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಈ ಥರ ಮೈಂಡ್ ಸೆಟ್ನ ಚೇಂಜ್ ಮಾಡಲಿಕ್ಕೆ ಯೋಗ ತುಂಬ ಹೆಲ್ಪ್ ಆಗ್ತದೆ.
ಅಂದರೆ ಚಂಚಲ ಮನಸ್ಸಿದ್ದವರನ್ನು ಒಂದೇ ಕಡೆ ಫೋಕಸ್ ಮಾಡಿ ಅವರಿಗೆ ಎಂತ ಬೇಕು ಅಂತ ಅದು ಕರೆಕ್ಟಾಗಿ ಡೈರೆಕ್ಷನ್ ಕೊಡುವ ಥರ ಒಂದು.
ಒಂದೇ ಕಡೆಗೆ ಫೋಕಸ್ ಡೈರೆಕ್ಷನ್ ಕೊಡ್ತದೆ. ಹೌದು, ಯೋಗ ಅದರಲ್ಲಿ ತುಂಬ ಹೆಲ್ಪ್ಫುಲ್ ಆಗ್ತದೆ. ಮತ್ತು ಕಾನ್ಸಂಟ್ರೇಷನ್, ನಿಮಗೆ ತುಂಬ ಕೋಪ ಬರ್ತಾ ಇದೆ ಅಂತ ಹೇಳಿದರೆ, ಈವನ್ ನಾನು ಸಹ ಹಾಗೆ ಸಣ್ಣ ಇರುವಾಗ ತುಂಬ ಕೋಪಿಸ್ತೆ ಅಂತ ಹೇಳ್ತಾ ಇದ್ರು. ಸೊ ಇವಾಗ ಅದೆಲ್ಲ ಬಿಟ್ಟು ಸ್ವಲ್ಪ ಪೀಸ್ಫುಲ್, ಅಂದರೆ ಯೋಚನೆ ಮಾಡಿ ಮಾತಾಡೋದಾಗಿರ್ಬೋದು, ಈ ಥರ ನನ್ನ ನನ್ನ ಲೈಫಲ್ಲಿ ಸಹ ತುಂಬ ಸುಮಾರು ಚೇಂಜ್ ಆಗಿದೆ.
ಇವತ್ತಿನ ವಿಡಿಯೋದಲ್ಲಿ ಸುರಕ್ಷಾ ಮೇಡಮ್ ಅವರು ಅವರು ಸಣ್ಣ ವಯಸ್ಸಿನಿಂದಲೂ ಇವತ್ತು ಯೋಗ therapist ಆಗಿದ್ದಾರೆ. ಸಣ್ಣ ವಯಸ್ಸಿನಿಂದಲೂ ಇಲ್ಲಿಯವರೆಗೆ ಸಿಕ್ಕಿರುವಂತಹ ಅವಕಾಶಗಳನ್ನು ಯಾವ ಥರ ಸದುಪಯೋಗ ಪಡಿಸಿಕೊಂಡಿದ್ದಾರೆ, ಒಂದು ಅಚೀವ್ಮೆಂಟ್ ಮಾಡಬೇಕು ಅನ್ನುವ ಒಂದು ಹಂಬಲದಿಂದ ಅವರ ಒಂದು ಆ ಥಾಟ್, ಆ ಥರ ಯೋಚನೆಗಳು ಇದ್ದಿದ್ದರಿಂದ ಇವತ್ತು ಅವರು ನಮಗೆಲ್ಲರಿಗೂ ಮಾದರಿಯಾಗಿದ್ದಾರೆ, ಯೋಗ therapist ಆಗಿದ್ದಾರೆ. ನಮ್ಮ ಈ ಭಾಗದಲ್ಲಿ ನಮಗೆ ಯೋಗಾಸನದ ಬಗ್ಗೆ ಮಾಹಿತಿಗಳು ಸ್ವಲ್ಪ ಕಡಿಮೆ. ಅಂದರೆ ಮುಂದಿನ ವಿಡಿಯೋಗಳಲ್ಲಿ ಸುರಕ್ಷಾ ಮೇಡಮ್ ಅವರು ನಮಗೆ ಧ್ಯಾನ ಮತ್ತು ಯೋಗ ಇದರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ನಮಗೆ ಮಾಹಿತಿ ಕೊಡಲಿಕ್ಕಿದ್ದಾರೆ. ಆನಂತರ ಪ್ರಾಣಾಯಾಮ ಇದರ ಬಗ್ಗೆ ಎಲ್ಲ ನಮಗೆ ಮಾಹಿತಿ ಕೊಡಲಿಕ್ಕಿದ್ದಾರೆ ಸ್ನೇಹಿತರೆ. ಈ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಆನ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.